What is your name?
My name is Auto Gangadhar Nelamangala.
Oh Gangadhar.
Your name? Your name?
my ನಮ್ಮ ಹೆಸರು ಅಂಜನಾದೇವಿ ನಾಗವೇಣಿ. ಎಲ್ಲ ಬರ್ತೀವಿ.
Your husband? Your husband name?
ಹಸ್ಬೆಂಡಿಗೆ ಹಾಲು ಹಾಕಿದೀವಿ ಕಬ್ಬಣಕ್ಕೆ.
ಕಬ್ಬಣಕ್ಕೆ ಹಾಕಿದ್ರ ಎಲ್ಲಿ?
ಅವನು ನನ್ನ ಮಗ ಡಿಗ್ರಿ, ನಾನು ಡಿಗ್ರಿ ಓದಿರೋಳು, ಅವನು ಎಸ್ ಎಲ್ ಸಿ ಓದೋನ್ ಕರ್ಕೊಂಡು ಹೋಗಿ ಮದ್ವೆ ಆಗ್ಬಿಟ್ನಲ್ಲ.
ಹಾ, ಆಗಾಳ. ಅವ್ರು ನಿಮ್ದು ಯಾವ ಊರಕ್ಕ ಶಿವಮೊಗ್ಗದಲ್ಲಿ?
ಶಿವಮೊಗ್ಗದವರು, ಶಿವಮೊಗ್ಗ ಚಿಕ್ಕಲ್ಲು.
ಚಿಕ್ಕಲ್ಲು.
ಹ್ಞೂ, ಅಂಜನಾ ದೇವಿ.
ನಿಮ್ಮ ಹೆಸರು? ಏನಕ್ಕೆ ಹಿಂಗ್ ಬಂದಿದ್ರಾ?
ಅದೇ ನಾವು ದುಡ್ದೆ ದುಡ್ಡು. ನೀನೆಲ್ಲ ಆಶ್ರಮಕ್ಕೆ ಹೋಯ್ತಿದೀಯಾ?
ಹಾ, ಆಶ್ರಮ ನೋಡಲ್ಲಿ.
ಹ್ಞೂ ಹೋಗು, ನನ್ನ ಕರ್ಕೊಂಡೋಗಿ ಒಯ್ದು ಬಿಡತ್ತಾಗಿ.
ಹೌದಾ? ಬಂದೇನ್ ಮಾಡ್ತೀಯ ಅಲ್ಲಿ?
ಬಂದ ಅತಿಥಿ ಮಾಡ್ತೀನಿ ಅಲ್ಲಿ.
ಯಾರ್ದು?
ನಮ್ಮ ನಿಮ್ಮ ಅಪ್ಪಂದು.
ನಮ್ಮಪ್ಪಂದ? ನಮ್ಮಪ್ಪ.
ಹ್ಞೂ ಮಾಡ್ತೀನಿ.
ಹೌದಾ? ತಿಥಿ ಮಾಡಕ್ ದುಡ್ಡು ಬೇಡವಾ?
ದುಡ್ಡ ಎಲ್ಲ ಸತ್ತ ಹೆಣ ಇರ್ತೈತಿಲ್ಲ ನಿಮ್ಮ ಅಪ್ಪ, ಆ ಹೆಣ ಆ ದುಡ್ಡು ಎತ್ಕೊಂಬಂದು ತಿಥಿ ಮಾಡು.
ಹಾ ಹಾ ಹಾ, ಹಂಗಂತಿ. ನಮ್ಮಪ್ಪ ಇನ್ನೂ ಸಿಕ್ಕೇ ಇಲ್ಲ, ಓಡೋಗಿರೋದು.
ಒಳಗೆ ಸಿಕ್ಕಿಲ್ವ?
ನಿನ್ನಂಗೆ ಓಡೋಗ್ಬಿಡದೆ.
ನಾನಿಲ್ಲೇ ಸಿಕ್ಕಿದ್ದೀನಲ್ಲ,
ನೀನ್ ಸಿಕ್ಕಿದೆ, ನಮ್ಮಪ್ಪ ಸಿಕ್ಕಿಲ್ಲ.
ಅವನ್ ಯಾಕೆ ಕೊಡೋದ?
ಹಿಂಗೆ ಜ್ಞಾನ
ಹಗ್ಗ ಕಟ್ಟಾಕ್ಬೇಕಿತ್ತು
ತಲ್ಕೆಟ್ಟಿ.
ಅವನನ್ನ. ಹಗ್ಗ ಹಾಕಿ ಕಟ್ಟಾಕಿ ಮನೆಗೆ ಇಟ್ಕೋಬೇಕಿತ್ತು.
ಹೌದಾ?
ಹಗ್ಗನ ಕಟ್ಟಿಬಿಟ್ಟು ಕಟ್ಟಾಕಿ ಊಟ ಹಾಕ್ಬೇಕಿತ್ತು. ತಪ್ಪು ಮಾಡಿದ್ದೀರ.
ಆಯ್ತು ಬಾ ಹೋಗೋಣ.
ಏನಕ್ಕೆ?
ಹತ್ತು ಗಾಡಿ ಹತ್ತು,
ಅಯ್ಯಯ್ಯಪ್ಪ,
ಗಾಡಿ ಹತ್ತು, ಒಳ್ಳೇದಾಗ್ಲಿ.
ಎಲ್ಲಿಗೆ ಇಳಿಸ್ತೀಯಾ?
ಆಶ್ರಮಕ್ಕೆ ಹತ್ತು.
ಆಶ್ರಮಕ್ಕೆ ಇಳಿಸ್ತೀಯಾ? ಅಯ್ಯಯ್ಯಪ್ಪ, ಹತ್ತೀನಿ.
ನೋಡಿ ಸ್ನೇಹಿತರೆ, ಈ ತಾಯಿ ಹೆಣ್ಮಗಳು ಪಾಪ ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ. ಏನಕ್ಕೆ ಯಾರು ಕರೆದ್ರು ಅಂದ್ರೆ, ಈ ಅಂಗಡಿಯವರು ಪುಟ್ಲಕ್ಷ್ಮ ಅಕ್ಕ ಅನ್ನೋರು ಕರೆದ್ರು, ಕಾಲ್ ಮಾಡಿ ಬಂದೆ, ಪಾಪ ರಕ್ಷಣೆ ಮಾಡೋಣ ಅಂತ. ಆಮೇಲೆ ನೋಡಮ್ಮ, ನೋಡಿ, ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ. ನನ್ನ ಪ್ರಚಾರಕ್ಕಾಗಿ ಅಲ್ಲ, ಅವರ ಪ್ರಚಾರಕ್ಕಾಗಿ ಅಲ್ಲ, ದಯವಿಟ್ಟು ಇವರ ಫ್ಯಾಮಿಲಿ ಯಾರಾದ್ರು ಬಂದು ಕರ್ಕೊಂಡು ಹೋಗ್ಲಿ ಅಂತ. ಅಮ್ಮ ಬನ್ನಿ. ಯಾವಾಗ್ಲಿಂದ ಇದ್ದಾರೆ?
ಯಾಕೆ ನಿನ್ನೆಯಿಂದನೂ ಇಲ್ಲೇ ಅವರಲ್ಲ.
ನೆನ್ನೆಯಿಂದನಾ? ಎಷ್ಟು ಗಂಟೆಯಿಂದ?
ಏ ಅವಲೇ ಐದು ಗಂಟೆಯಿಂದನೂ ಇಲ್ಲೇ ಅವ್ರೆ.
ಹೌದಾ, ಐದು ಗಂಟೆಯಿಂದನಾ?
ಪರವಾಗಿಲ್ಲ.
ಏನನ್ನಿಸ್ತು ಇವ ಅಮ್ಮನ್ ನೋಡಿದಾಗ?
ಬುದ್ಧಿ ಎಲ್ಲ ಚೆನ್ನಾಗೈತೆ, ಚೆನ್ನಾಗೇ ಮಾತಾಡ್ತಾರೆ. ಮಿಸ್ ಆಗಿ ಬಂದಿದ್ದೀನಿ ಅಂತವ್ರೆ.
ಹೌದು, ಮಿಸ್ ಆಗೇ ಬಂದವ್ರೆ. ಅವರೇ ಹೇಳ್ತಾವ್ರೆಲ್ಲ, ನಾನು ಮೆಂಟ್ಲಾಗ್ಬಿಟ್ಟಿದ್ದೀನಿ, ನನ್ನ ಅನಾಥಾಶ್ರಮ ಕರ್ಕೊಂಡೋಗಂತ ಅವರೇ ಹೇಳ್ತಾವ್ರೆ.
ಕರ್ಕೊಂಡು ಹೋಗಿ ಚೆನ್ನಾಗಿ.
ಕರ್ಕೊಂಡು ಹೋಗ್ಲಿ ಬಿಡ್ಲಿ.
ಹೌದಾ?
ಏನೋ ನಿನ್ನಲ್ಲಿ ನಿಮ್ಮ ಅಕ್ಕಾಗಿ.
ಹ್ಞೂ ಪಾಪ ಅಕ್ಕನ ಅಯ್ಯೋ ಸೀಮೆಗಿಳದು ಹಾಕ್ದಾರೆ ಎಲ್ಲರೂ ಇದ್ದಾರೆ. ಅಯ್ಯೋ ತಡೆ ನೋಡ್ತಾ ಇದ್ರು, ಏನ್ ಬಿಟ್ಬಿಟ್ಟಾರ ಅಕ್ಕೋರು.
ನೀ ಹಾಂ, ಆಯ್ತು ಬನ್ನಿ
ಬರ್ತೀನಿ, ನಡ್ಕೊಂಡ್ ಬರ್ತೀನಿ. ಇವತ್ತು ಕಾಲ್ ಬಿದ್ದೋಗೈತೆ,
ನಡ್ಕಮ್. ಹಾಂ, ಕಾಲೇನಾಗಿದೆ?
ಮುರ್ದೋಗೈತೆ. ಅವನ ಪೊಲೀಸ್ ನನ್ ಮಗ ಎತ್ತಾಕ್ಬಿಟ್ಟ. ನಾನ್ ನಂಬಿಕೆ ಇತ್ತು, ಸೇರ್ಸೋಣ ಎಲ್ಲಾರ ದೂರ ಅಂದ್ರೆ ಅವನೇನಂತಾನೆ, ಎತ್ತಾಕ್ಬಿಟ್ಟಾನ ಲೆಕ್ಕ ಹಾಕು.
ಹಾಂ ಹಾಂ ಹಾಂ, ಕಾಲು ಏನಾಗಿದೆ ತೋರಿಸಿ.
ಹಣ ತೋರ್ಸಲ್ಲ ನಾವು.
ಎಲ್ಲಾಗಿದವಾ?
ಏನಾಗ ಚೆನ್ನಾಗೇ ಇದಲ್ಲ?
ಅಮ್ಮ ನೋಡಕ್ ಚೆನ್ನಾಗಿದ್ದೀವಿ ಅಷ್ಟೇ.
ಹಾ, ಹೌದಾ?
ಹ್ಮ್ ನಿನ್ ಕ ನನ್ ಕರ್ನಾಟಕ ನಿನ್ ಕರ್ನಾಟಕ ಹಾಕೊಂಡಿದೀಯಾ?
ಏನ ಪೆಕ್ಸ್ ತಗೋಬೇಕು, ಕಾಸಿಲ್ಲ.
ಓಹೋ,
ನೀನ್ ಕೊಡ್ಸಲ್ವಾ?
ನಾನಾ ನಾನೇ ಕೊಡ್ಸಣ? ನಿಮ್ಮ ಅಪ್ಪ ಅಮ್ಮ ಇಲ್ವಾ? ನಿಮ್ಮ ಅಕ್ಕರಿಲ್ವಾ? ಹೋಗಿ ಕೊಡ್ಸ್ಕೋಗು.
ನೀನೇ ಇಲ್ವಾ?
ನಾನೇ ಕೊಡ್ಸಣ.
ನೀನೇ ಅಮ್ಮ ಬಾ ಹೋಗೋಣ, ಬಾ ಮನೆಗೆ ಹೋಗಂ ಬಾ.
ಹ್ಮ್ ಕರ್ಕೊಂಡೋಗಿ ಎತ್ತಾಕ ಮನೆಗ?
ಹಾ, ಇಲ್ಲಿದ್ದೇನ್ ಮಾಡ್ತಿದ್ದಿ?
ಅಯ್ಯಪ್ಪ,
ಬಾ, ಎದಳು ಎದಳು ಬಾ ಬಾ. ನೋಡಿ ಸ್ನೇಹಿತರೆ, ಪಾಪ ಯಾರಂತ ಗೊತ್ತಿಲ್ಲ, ಪಾಪ ರಕ್ಷಣೆ ಮಾಡೋಣ. ಒಂದ್ ಹೆಣ್ಮಗಳಲ್ವಾ, ವಯಸ್ಸಾದ ಹೆಣ್ಮಗಳು, ಬೀದಿ ಬೀದಿ ಇರಬಾರ್ದು. ನಮ್ಮ ಪುಟ್ಟಲಕ್ಷ್ಮಮ್ಮ ಅಕ್ಕನವ್ರು ಕರೆದ್ರು, ಕಾಲ್ ಮಾಡಿ ಬನ್ನಿ ಬನ್ನಿ. ಇಂಥವ್ರಿಗಾಗಿ ನಾನು ಸೇವೆನ ಮಾಡ್ತಾ ಇದೀನಿ. ದಯವಿಟ್ಟು ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮದಿರು, ಗಣ್ಯ ವ್ಯಕ್ತಿಗಳು ಸಪೋರ್ಟ್ ಮಾಡಿ. ಇದು ಹುಂಸೆ ಮರ, ನಮ್ಮ ನೆಲಮಂಗಲ ತಾಲೂಕಿನ ಹುಂಸೆ ಮರ ಡೌನು. ಅತ್ತಿಯಮ್ಮ ಹಂಗೆ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಲೆಟರ್ ಮಾಡಿಸಿ ಕರ್ಕೊಂಡು ಹೋಗ್ಬಿಡೋಣ. ಏನಮ್ಮ?
ಅಯ್ಯ ಯಾವ ಸ್ಟೇಷನಿಗಾರ ಹೋಗ್ಲಿ ಅತ್ತಾಗೆ ಸುಮ್ಮನೆ.
ಹೌದಾ, ಒಳ್ಳೇದಾಗ್ಲಿ. ನೋಡಿ, ತಾಯಿಯನ್ನ ರಕ್ಷಣೆ ಮಾಡಿದ್ವಿ ಸ್ನೇಹಿತರೆ. ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್, ನನ್ನ ಫೇಸ್ಬುಕ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. YouTube channel.
What what is your name?
My name is Auto Gangadhar Nelamangala.
Oh Gangadhara.
Your name?
Okay. My ನಮ್ಮ ಹೆಸರು ಅಂಜನಾದೇವಿ, ನಾಗವೇಣಿ ಎಲ್ಲ ಬರ್ತು.
Your name? Your husband? Your husband name?
ಹಸ್ಬೆಂಡಿಗೆ ಹಾಲು ಹಾಕಿದೀವಿ ಕಬ್ಬಣಕ್ಕೆ.
ಕಬ್ಬಣಕ್ಕೆ ಹಾಕಿದ್ದೀರಾ ಎಲ್ಲಿ?
ಅವನು ನನ್ನ ಮಗ ಡಿಗ್ರಿ, ನಾನು ಡಿಗ್ರಿ ಓದಿರೋಳು, ಅವನು ಎಸ್ ಎಲ್ ಸಿ ಓದೋಣ ಕರ್ಕೊಂಡೋಗಿ ಮದ್ವೆ ಆಗ್ಬಿಟ್ನಲ್ಲ.
ಹಾ, ಆಗಾಳ ನೀನು ಹೊಡಿಬೇಕಂತಾನೆ ಎರಡು.
ಮೆಂಟ್ಲಂತೆ ನಾನು. ಕಪಾಳ ಕೊಡ್ತಿದ್ದೀನಿ ಅವ್ರ ಮನೆಗೆಲ್ಲ ನೈಂಟಿ ಹೊಡಿತಾರೆ, ನಾನು ನೈಂಟಿನೇ ಹೊಡಿಯಲ್ಲ, ಲೆಕ್ಕ ಹಾಕು.
ಹೌದಾ? ಈಗ ಏನಕ್ಕೆ ಬಂದೆ ನೀನು ನಲ್ಬಕ್ಕೆ?
ದೂರ ಇರು ಅಂತ ಹೇಳ್ದೆ.
ಹಾ,
ಮೂರ್ ಜನನ ಇಟ್ಕೊಂಡ್ಬಿಟ್ಟೆ ನಾನು ಮೆಜ.
ಅಯ್ಯೋ ನೋಡಿ ಸ್ನೇಹಿತರೆ, ಪಾಪ ಈ ವಿಡಿಯೋ ಶೇರ್ ಮಾಡಿ. ಯಾವ ಊರಕ್ಕ?
ಅಮ್ಮನ್ ಘಟ್ಟದಾಗ ಮದ್ವೆ ಮಾಡ್ಕೊಂಡಿರೋದು, ಸ್ವಂತ ಶಿವಮೊಗ್ಗದವರು, ಚಿಕ್ಕಲ್ಲು.
ಯಾವ ಊರು ನಿಂದು? ಶಿವಮೊಗ್ಗದ ಹತ್ರ ಚಿಕ್ಕಲ್ಲಿ ಎಲ್ಲಿ ಬರುತ್ತಕ್ಕ?
Third class third class ನನ್ನ ಮಕ್ಕಳು ಥರ್ಡ್ ಕ್ಲಾಸೇ ಆಗೋದು.
third class ಅಲ್ಲಿ ಬರುತ್ತಾ? ಹೌದಾ? ನೋಡಿ ಸ್ನೇಹಿತರೆ, ಪಾಪ ಒಳ್ಳೇದು ಮಾಡೋಣ ಈ ತಾಯಿನ. ಹಲವಾರು ಜನರಿಗೆ ರಕ್ಷಣೆ ಮಾಡಿದ್ವಿ. ನಮಸ್ಕಾರ ಅಕ್ಕ, thank you.
ಎಲ್ಲ ಹುಚ್ಚಿ ಅಂತ
ನೋಡಿ ಸ್ನೇಹಿತರೆ, ನಮ್ಮ ನೆಲಮಂಗಲ ಟೌನ್ ಸ್ಟೇಷನ್ಗೆ ಕರ್ಕೊಂಬಂದಿದ್ದೀನಿ ತಾಯಿನ. ರಕ್ಷಣೆ ಮಾಡಿ ಪಾಪ ಒಂದು, ಯಾಕಂದ್ರೆ ನಮ್ಮ ಪೊಲೀಸರಿಗೂ ಮಾಹಿತಿ ಕೊಡಬೇಕಲ್ಲ, ಅದಕ್ಕೆ.
ತುಂಬಾ ಮಾತ್.
ಸ್ನೇಹಿತರೆ, ಸ್ಟೇಷನ್ ಲೆಟ್ರ್ ಆಯಿತು ನೋಡಿ, ತಾಯಿನ ರಕ್ಷಣೆ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಸ್ಟೇಷನ್ ಲೆಟರ್ ನೋಡಿ ಆಯಿತು. ಈ ತಾಯಿಯನ್ನ ರಕ್ಷಣೆ ಮಾಡಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಆಶ್ರಮಕ್ಕೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಶಿವಮೊಗ್ಗ ಗ್ರಾಮಕ್ಕೆ ಶೇರ್ ಮಾಡಿ, ತಾಯಿಯನ್ನ ಮಖ ನೋಡ್ಕೊಳ್ಳಿ. ನಮಸ್ಕಾರ. ಸ್ಟೇಷನ್ ಲೆಟರ್ ಆಯಿತು.